ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಳೂಟಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀ ಎಂ.ಡಿ. ಫಯಾಜ್ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು ಮತ್ತು 2028ರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಗಿರ್ಬೋದು, ಇವು ಚುನಾವಣೆ ವಿಷಯಗಳಲ್ಲಿ ನಮ್ಮ ನ್ಯೂಸ್ 43 ಇಂಡಿಯಾ ಇನ್ ಸರ್ವೆ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡ್ತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಬಂದಿದ್ದಾರೆ ಮತ್ತು ಇಲ್ಲಿರುವಂತಹ ಜನಪ್ರತಿನಿಧಿಗಳು ಅವರಿಗೆ ಯಾವ ರೀತಿಯ ಸಹಕಾರವನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನನ್ನ ಹೆಸರು ಎಂ.ಡಿ. ಫಯಾಜ್ ಅಂತೇಳಿ.
Okay,
ನಂದು ಲಿಂಗಸೂರು ತಾಲೂಕಿನ ರೋಡಲ್ಬಂಡ ಗ್ರಾಮದ. ನಾನು ಇಲ್ಲಿ 2018-19ನೇ ಸಾಲಿನಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ 2018ನೇ ಬ್ಯಾಚ್ನಲ್ಲಿ ಆಯ್ಕೆಯಾಗಿ ಬಂದಿರುತ್ತೇನೆ.
yes sir.
2018-19ರಿಂದ 22-23ವರೆಗೆ ಬಳೂಟಗಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುತ್ತೇನೆ.
Okay,
next 22-23ರಲ್ಲಿ ಬೋದೂರು ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಕಾರ್ಯನಿರ್ವಹಿಸಿದ್ದೇನೆ.
yes sir.
ಇದು ನನ್ನ ಕಿರುಪರಿಚಯ.
Yes sir. Sir sir ಈಗ ತಮ್ಮ ಕಿರುಪರಿಚಯ ತಾವು ಹೇಳಿದ್ರಿ ಸರ್. ಈಗ ತಾವು ಮೊಟ್ಟ ಮೊದಲಿಗೆ ತಾವು ಅಪಾಯಿಂಟ್ಮೆಂಟ್ ಆದ್ಮೇಲೆ ಸರ್ ತಮಗೆ ಒಂಚೂರು ಏರುಪೇರು ಆಗಿರ್ಬೋದಲ್ಲ ಸರ್?
ಸರ್, ನಾನು 2018-19ನೇ ಸಾಲಿನಲ್ಲಿ ಪ್ರಥಮವಾಗಿ ಬಳೂಟಗಿ ಗ್ರಾಮ ಪಂಚಾಯತ್ ಆಯ್ಕೆ ಮಾಡಿಕೊಂಡಿದ್ದ ಮೇಲೆ ಸ್ಟಾರ್ಟಿಂಗ್ ನನಗೆ ಇಲ್ಲಿ ನೀಲವ್ವ ಯರಗೇರಿ ಅಂತೇಳಿ ಅಧ್ಯಕ್ಷರಿದ್ರು ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆ ಚುನಾಯಿತಿ ಪ್ರತಿನಿಧಿಗಳು ಇದ್ರು ಸರ್. ಅವ್ರು ಚೆನ್ನಾಗಿ ಕೋಪರೇಟ್ ಮಾಡಿದ್ರು ಸರ್.
okay.
ಮಾಡಿದ್ರಿಂದ ನನಗೇನು ಅಂತ ಕಠಿಣ ಆಗಲಿಲ್ಲ ಸರ್ ಮಾಡೋದಕ್ಕೆ.
Yes yes yes
ಒಳ್ಳೆ ಗ್ರಾಮ ಪಂಚಾಯತ್ ಸರ್ ಇದು.
okay okay
ಎಲ್ಲ ಊರಿನ ಸಾರ್ವಜನಿಕರು, ಊರಿನ ಪ್ರಮುಖ ಮುಖಂಡರು ಹಾಗೂ ಇಲ್ಲಿರುವಂತ ಎಲ್ಲ ಸಾರ್ವಜನಿಕ ಪಂಚಾಯತಿ ಬಾಡಿ ಜೊತೆ ಮತ್ತು ಆಡಳಿತ ಮಂಡಳಿ ಜೊತೆ ಒಳ್ಳೆ ಸ್ಪಂದನೆ ಕೊಟ್ಟೋದ್ರಿಂದ ಆ ಥರ ಏನು ನನಗೇನು ಕಂಡು ಬಂದಿಲ್ಲ ಸರ್.
yes sir. Yes sir. Sir ಈಗ ತಾವು ಡೆವಲಪ್ಮೆಂಟ್ ವಿಷಯದಲ್ಲಿ ಹೇಳ್ತಾ ಇದ್ದೀರಿ ಸರ್. ಈಗ ತಮ್ಮ ಪಂಚಾಯತಿ ಹತ್ರ ಡೆವಲಪ್ಮೆಂಟ್ ವಿಷಯದಲ್ಲಿ ಬರ್ಬೇಕಾದ್ರೆ ಸರ್, ಈಗ ತಾವು ಕೂಡ 5 ವರ್ಷಗಳಿಂದ ತಾವು ಇಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದೀರಿ ಸರ್. ಈಗ ತಮ್ಮ 5 ವರ್ಷಗಳಲ್ಲಿ ಸರ್ ತಾವು ಯಾವ ರೀತಿಯಾಗಿ ತಮ್ಮ ಸಮ್ಮುಖದಲ್ಲಿ ಸರ್ ಯಾವ ರೀತಿ ಡೆವಲಪ್ಮೆಂಟ್ ವಿಷಯಗಳು ತಮ್ಮ ಸಮ್ಮುಖದಲ್ಲಿ ಆಗ್ತಾ ಇದೆ ಸರ್?
ಸರ್, ನಾವು ನಮ್ಮ ಸ್ಕೀಮ್ನಲ್ಲಿ ಅಂದ್ರೆ ನರೇಗಾ ಬರುತ್ತದೆ, 15 ಹಣಕಾಸು ಬರ್ತದೆ. ಆ ಒಂದೆರಡು ಸ್ಕೀಮ್ನಲ್ಲಿ ನಾನು ಸ್ಟಾರ್ಟಿಂಗ್ ಬಂದಾಗ 2018-19ರಲ್ಲಿ ಬಂದಾಗ ಕೆಲವೊಂದು ಸ್ಕೂಲ್ಗಳಿಗೆ ಶೌಚಾಲಯ ಇದ್ದಿಲ್ಲ, ಕಂಪೌಂಡ್ ಇದ್ದಿಲ್ಲ, ಅಡಿಗೆ ಕೋಣೆಗಳು ಇದ್ದಿಲ್ಲ. ನಾವು ಹಂತ ಹಂತವಾಗಿ ವರ್ಷ ವರ್ಷ ಅವರು ಪ್ರತಿ ಸ್ಕೂಲಿಗೂ ಅಂಗನವಾಡಿ ಆಗಿರ್ಬೋದು, ಪ್ರತಿಯೊಂದು ಸ್ಕೂಲ್ಗಳಿಗೆ ಮತ್ತು ಅಂಗನವಾಡಿಗಳಿಗೆ ಮತ್ತು ಇತರೆ ಸರ್ಕಾರಿ ಕಟ್ಟಡಗಳಿಗೆ ನರೇಗಾ ಸ್ಕೀಮ್ನಲ್ಲಿ ಏನು ಪ್ರಾವಿಷನ್ ಇದೆ, ಆ ರೀತಿ ನಾವು ಎಲ್ಲ ಸ್ಕೂಲ್ಗಳಿಗೂ ಕಂಪೌಂಡು, ಬಿಸಿಯೂಟ ಕೋಣೆ ಮತ್ತು ಶೌಚಾಲಯಗಳು, ಎಲ್ಲ ಸ್ಕೂಲಿಗೆ ಮೂಲಭೂತ ಸೌಕರ್ಯ ಏನು ಕುಡಿಯ ನೀರಾಗಿರ್ಬೋದು, 15 ಹಣಕಾಸಿನಲ್ಲಿ ಕುಡಿಯ ನೀರು ಸೌಲಭ್ಯ ಮಾಡಿಕೊಟ್ಟಿದ್ದು ಸರ್. ನೆಕ್ಸ್ಟ್ ಸ್ಕೀಮ್ನಲ್ಲಿ, ಆ ನರೇಗಾ ಸ್ಕೀಮ್ನಲ್ಲಿ ಎಲ್ಲಾ ಸ್ಕೂಲ್ಗಳಿಗೂ ಕಂಪೌಂಡು, ಕುಡಿಯ ನೀರಿನ ವ್ಯವಸ್ಥೆ ಆಗಿರ್ಬೋದು ಮತ್ತು ಎಲ್ಲ ಇನ್ನುಳಿದ ಮೂಲಭೂತ ಸೌಕರ್ಯ ಮಾಡಿಕೊಟ್ಟಿದ್ದು.
Yes sir. Sir, ಈ ಮೂಲಭೂತ ಸೌಕರ್ಯದ ಬಗ್ಗೆ ಮಾತಾಡ್ತಿದ್ದೀವಿ ಸರ್. ಸರ್, ಇವಾಗ ತಾವು ಇಲ್ಲಿ ಬಂದ ಮೇಲೆ, ತಾವು 5 ವರ್ಷದಲ್ಲಿ ಬಂದ ಮೇಲೆ ಸರ್, ಇಲ್ಲಿ ಇರುವಂತ ಜನಪ್ರತಿನಿಧಿಗಳು ಸರ್ ತಾವು ಯಾವ ರೀತಿ ಸ್ಪಂದನೆ ನೀಡಿದ್ರು ಸರ್ ಇಲ್ಲಿ?
ಅದ್ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸರ್. ನಾನು ನಿಜ ಹೇಳ್ಬೇಕಂದ್ರೆ 2018-19ನಲ್ಲಿ ಬಂದಾಗ ಫಸ್ಟ್ ಬಂದಾಗ ಎದುರಿದ್ದೆ ಸರ್, ಪಂಚಾಯತಿ ಅಂದ್ರೆ ಆ ತರ ಇರುತ್ತೆ ಈ ತರ ಇರುತ್ತೆ ಅಂತೇಳಿ ಎದುರಿದ್ದೆ.
ಓಕೆ, ಎಸ್. ಹ್ಮ್
ಬಟ್ ಆ ತರ ಏನಿಲ್ಲ ಸರ್. ಇಲ್ಲಿ ಊರಿನ ಗಣ್ಯರು ಕೂಡ ಬಹಳ ಚೆನ್ನಾಗಿ ಕೋಪರೇಟ್ ಮಾಡಿದ್ರು ಸರ್.
ಹ್ಮ್
ಸಾರ್ವಜನಿಕರು ಕೋಪರೇಟ್ ಮಾಡಿದ್ರು. ಆಮೇಲೆ ನಮ್ಮ ಆಡಳಿತ ಮಂಡಳಿ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿಂದ ಆ ತರ ನನಗೇನು ಅನುಭವ ಆಗಿಲ್ಲ ಸರ್. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಆರಾಮಾಗಿ ಮಾಡ್ಕೊಂತ ಹೋಗ್ತಾ ಇದ್ರು.
ಎಸ್, ಜನಪ್ರತಿನಿಧಿಗಳು ತಮಗೆ ಸರಿಯಾದಂತ ಸ್ಪಂದನೆ ನೀಡ್ತಾರೆ.
ಹೌದು, ರೆಸ್ಪಾನ್ಸ್ ಮಾಡಿದ್ರು
ಸೊ ನಾವು ಇನ್ನೊಂದು ಕೇಳ್ಪಟ್ಟಿದ್ದೀವಿ ಸರ್, ತಾವು ಇಲ್ಲಿಂದ ಬೇರೆ ಪಂಚಾಯತಿಗೆ ವರ್ಗಾವಣೆ ಆದಾಗ ಸರ್ ಮತ್ತೆ ಇಲ್ಲಿ ಜನ ನೀವೇ ಬೇಕು ಅಂತ ತಮ್ಮನ್ನ ಇಲ್ಲಿ ಕರ್ಸ್ಕೊಂಡು ಸರ್, ಯಾಕೆ ಸರ್?
ಸರ್. ಅದು ಜನರಿಗೆ ಕೇಳೋದು ಸರ್. ಆಕ್ಚುಲಿ ನಾನು 23-24 ಸರ್ ಗಂಗೋತ್ರಿ ತಾಲೂಕಿನ ವೆಂಕಟಗಿರಿ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಆಗಿದ್ದೆ ಸರ್.
ಓಕೆ,
ಮತ್ತೆ ಇಲ್ಲಿಯ ಸಾರ್ವಜನಿಕರು, ಈ ಊರಿನ ಹಿರಿಯರು ಸೇರಿ MLA ಸಾಹೇಬ್ರ ಕಡೆಯಿಂದ ಮತ್ತೆ ನನ್ನ ಇದೇ ಪಂಚಾಯತಿಗೆ ವಾಪಸ್.
ಎಸ್, ಓಕೆ. ಅದೇ ತಾವು ಮಾಡಿರುವಂತ ಒಳ್ಳೆ ಕೆಲಸಗಳನ್ನ ನೋಡಿ, ತಾವು ಮಾಡಿದ ಡೆವಲಪ್ಮೆಂಟ್ ವಿಷಯಗಳನ್ನ ನೋಡಿ ಮತ್ತೆ ಇಲ್ಲ ಸರ್ ನಮ್ಗೆ ಇವರೇ ಬೇಕು ಅಂತ ತಮ್ಮನ್ನ ಮತ್ತೆ ಇಲ್ಲಿ ಇರುವಂತ ಜನ ತಮ್ಮ ಕರ್ಕೊಂಡ್ಬಂದ್ರು ಸರ್ ಇಲ್ಲಿಗೆ. ಸರಿ ಸರ್. ಸರ್, ಇವಾಗ ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸರ್ MLC fund ಆಗಿರ್ಬೋದು, MLA fund ಆಗಿರ್ಬೋದು, MP fund, ಈ ಫಂಡ್ಗಳಿಂದ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ್ ಯಾವ್ದಾದ್ರು ಡೆವಲಪ್ಮೆಂಟ್ ಆಗಿದೆ ಸರ್?
ಸಾಕಷ್ಟಾಗಿದೆ ಸರ್. ಈಗ ನಾ ಆ ರೀತಿ ಹೇಳ್ತಾ ಹೋದ್ರೆ ಅದು ಬಹಳ ಇದ ಲೆಂತ್ ಆಗೈತೆ ಸರ್.
ಓಹೋ, ಎಸ್ ಸರ್.
ಸುಮಾರು ಈಗ ನಾನು ಇದೇ ವರ್ಷ ಸರ್ MLA ಸಾಹೇಬರು ಬಳೂಟಗಿ ಗ್ರಾಮ ಪಂಚಾಯತ್ 4 ಕೋಟಿ ಹಾಕಿದ್ದಾರೆ ಸರ್. ಮತ್ತೆ ಈಗ 2 ಕೋಟಿದ ಈಗ ಆಲ್ರೆಡಿ ಇವತ್ತು ಬರ್ಬೇಕಾಗಿತ್ತು ಸರ್.
ಓಕೆ.
PRD ಅವರು ಮೆಜರ್ಮೆಂಟ್ ತೊಗೊಳ್ ಬಂದಿಲ್ಲ ಸರ್, ಮಳೆ ಬಂದಿರೋದ್ರಿಂದ.
ಹ್ಮ್ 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 ಎಸ್ ಎಸ್ ಎಸ್
ಸಾಕಷ್ಟು ಅನುದಾನ ಅಂತೂ ಬಂದಿದೆ ಸರ್. ಹಿಂದಿನ ಗೌರ್ಮೆಂಟ್ ಈ ಗೌರ್ಮೆಂಟ್ ಅತಿ ಹೆಚ್ಚು ಅನುದಾನ ಬಂದಿದೆ ಸರ್.
ಹ್ಮ್ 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 Yes sir.
ಚಿಕ್ಕೊಪ್ಪಗಾಗಿರ್ಬೋದು, ಚಿಕ್ಕೊಪ್ಪ ತಾಂಡಕ್ಕಾಗಿರ್ಬೋದು, ಹೊಸಳ್ಳಿ ಆಗಿರ್ಬೋದು, ಸಾಕಷ್ಟು ಅನುದಾನ ಬಂದಿದೆ ಸರ್.
ಹ್ಮ್
ಅದರಲ್ಲಿ CC road, ಚರಂಡಿ ಈ ತರ ಎಲ್ಲ ಮಾಡಿಕೊಟ್ಟಿವಿ ಸರ್. ಇನ್ನ ಕೆಲವೊಂದ್ ಕಡೆಗೆ ಬಾಕಿ ಇದಾವೆ ಸರ್, ಅವನು ಮುಂದಿನ ವರ್ಷದಲ್ಲಿ ಮಾಡಿ ಮುಗಿಸ್ತೀವಿ ಸರ್.
ಓಕೆ, ಎಸ್ ಸರ್. ಇವಾಗ 2020ರಿಂದ 5 ವರ್ಷದ ಬಾಡಿ ಕಮಿಟಿ ಇದೆ ಸರ್ ಇವಾಗ ಚುನಾಯಿತ ಪ್ರತಿನಿಧಿ ಸರ್.
ಹಾಂ ಸರ್. ಹಾಂ ಸರ್.
ಈಗ ಅವ್ರು ಮಾಡುವಂತ ಡೆವಲಪ್ಮೆಂಟ್ ಯಾವ ಸರ್, ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಸರ್ ಚುನಾಯಿತ ಪ್ರತಿನಿಧಿಗಳು?
ಅದೇ ಸರ್, ಈಗ 15 ಹಣಕಾಸಿನಲ್ಲಿ ಒಂದು ಗ್ರಾಮ ಪಂಚಾಯತ್ 30ರಿಂದ 35 ಲಕ್ಷ ಬರುತ್ತೆ ಸರ್.
ಓಕೆ.
ಅದರಲ್ಲಿ 5-6 ವಿಲೇಜ್ ಬಂದ್ಮೇಲೆ ಒಂದು 6-7 ಲಕ್ಷ, 6-7 ಲಕ್ಷ ಬರ್ತದೆ ಸರ್.
ಹ್ಮ್
ಅಲ್ಲಿ ಜನಪ್ರತಿನಿಧಿಗಳು ತಮ್ಮ ರಸ್ತೆ ಆಗಿರ್ಬೋದು, ಸಣ್ಣ ಪುಟ್ಟ ಸಿಡಿ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ 15 ಹಣಕಾಸಿನ ಕುಡಿ ನೀರಿನ ಸೌಲಭ್ಯ ಏನಾದ್ರು ಆ ಪೈಪ್ಲೈನ್ ಆಗಿರ್ಬೋದು, ಆ ರೀತಿ ವರ್ಕ್ ಮಾಡಿ ಸಾಕಷ್ಟು ಮಾಡಿದ್ವಿ ಸರ್ ನಾವು.
ಎಸ್ ಸರ್, ಇಲ್ಲಿ ನೀರಿನ ವ್ಯವಸ್ಥೆ ಯಾವ ತರ ಸರ್? ಇಲ್ಲಿ ಕುಡಿನೀರು ಆಗಿರ್ಬೋದು, ಬಳಸಕ್ಕಾಗಿರ್ಬೋದು ಜನರಿಗೆ.
ಸರ್, ಇಲ್ಲಿ ಕುಡಿಯೋ ನೀರಿಂದ ಏನು ಸಮಸ್ಯೆ ಇಲ್ಲ ಸರ್. ಮಳೆ ಚೆನ್ನಾಗೈತೆ ಅಂದ್ರೆ ಎಲ್ಲ ಬೋರ್ವೆಲ್ ಕರೆಕ್ಟಾಗಿ ರಿಚಾರ್ಜ್ ಐತೆ ಅಂದ್ರೆ ಕುಡಿಯೋ ನೀರು ಸಮಸ್ಯೆ ಏನಿಲ್ಲ ಸರ್. ಆ ತರ ಏನು ಕುಡಿಯೋ ನೀರು ಸಮಸ್ಯೆ ಇಲ್ಲ ಸರ್ ನಮ್ಮ ಪಂಚಾಯತಿ. ನಾನು ಬಂದಾಗ್ಲಿದ್ದಂತೂ ನೋಡ್ತೀನಿ. ಒಂದ್ ವೇಳೆ ಮಳೆ ಏನಾದ್ರೂ ಕೈ ಕೊಟ್ರೆ ಅಷ್ಟೇ ಮಾತ್ರ ಸ್ವಲ್ಪ ಬೋರ್ವೆಲ್ ಕೈ ಕೊಡ್ತದೆ ಸರ್.
ನೀರಿನ ಅಭಾವ.
ಆಗೈತೆ ಸರ್. ಮಳೆ ಚೆನ್ನಾಗಿ ಬಂದ್ರೆ ನೀರಿನ ಸಮಸ್ಯೆನೇ ಇರಂಗಿಲ್ಲ.
ಯಾವುದೋ ಕುಂದ ನೀರಿನ ಇದು ಅಭಾವ ಬರಲ್ಲ ಸರ್ ಇಲ್ಲಿ.
ಇಲ್ಲ ಹಾಂ ಸರ್, ಎಲ್ಲ ಊರಲ್ಲಿನೂ RO plant ಚಾಲ್ತಿದೆ sir.
ಸರಿ. Okay sir, okay sir. Sir, ತಾವು ಈಗ ನೀರಿನ ವಿಷಯ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ಅದೇ ರೀತಿ ಸರ್, ಇಲ್ಲಿ ರೋಡ್ಗಳ ವ್ಯವಸ್ಥೆ ಇರ್ಬೋದು ಸರ್. ಸೊ ರೋಡ್ ವ್ಯವಸ್ಥೆ ಮತ್ತೆ ಸ್ಕೂಲ್ ಮಕ್ಕಳಿಗೆ ಆಗಿರ್ಬೋದು, ಇಲ್ಲಿ ವಿದ್ಯಾಭ್ಯಾಸ ವ್ಯವಸ್ಥೆ ಯಾವ ತರ ಸರ್ ಇಲ್ಲಿ ತಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಸ್ಕೂಲ್ಗಳಿಗೂ ರೋಡಿನ ವ್ಯವಸ್ಥೆ ಇದೆ ಸರ್, ಆಲ್ಮೋಸ್ಟ್ ಇದೆ. ಆ ತರ ಏನು ಅಸ್ತವ್ಯಸ್ತ ಏನಿಲ್ಲ ಸರ್, ಎಲ್ಲ ಆಲ್ಮೋಸ್ಟ್ ರೋಡ್ ಆಗಿದೆ ಸರ್. ಕುಡಿಯೋ ನೀರು ವ್ಯವಸ್ಥೆನೂ ಇದೆ ಸರ್, ಎಲ್ಲ ಮಾಡಿ ಕೊಟ್ಟಿವಿ.
ಸರ್, ಈಗ ಶಿಕ್ಷಣದಲ್ಲಿ ಅಲ್ಲಿ ಏನಾದ್ರು ಕೊಠಡಿ ವ್ಯವಸ್ಥೆ ಮತ್ತೆ ಅಲ್ಲಿರುವಂತಹ ಶಿಕ್ಷಕರದ ಏನಾದ್ರು ಕುಂದು ಕೊರತೆಗಳು ಸರ್ ತಮ್ಮ ಹತ್ರ ಬಂದು ಹೇಳ್ಕೊಂತಾರೆ ಸರ್ ಇಲ್ಲಿ?
ಕೊಠಡಿಗಳು ಆಲ್ಮೋಸ್ಟ್ ಎಲ್ಲಾ ಕಡೆಗೆ ಆಗ್ಯಾವ ಸರ್. ಈಗನು ಚಾಲ್ತಿದಾವೆ ಸರ್, ಒಂದ್ ನಾಲ್ಕು ನಾಲ್ಕು ಕೊಠಡಿ ಚಾಲ್ತಿದಾವೆ ಸರ್. ಆ ತರ ಏನಿಲ್ಲ ಸರ್.
ಎಸ್, ಈ ಕೊಠಡಿ ಸಮಸ್ಯೆ ಯಾವ್ದು ಯಾವ ತರ ಇಲ್ಲ ಸರ್?
ಕೊಠಡಿ ಸಮಸ್ಯೆ ಇಲ್ಲ ಸರ್.
ಎಸ್ ಸರ್.
ಬಟ್ ಶಿಕ್ಷಕರ ಕೊರತೆ ಇದೆ ಸರ್. ಎಲ್ಲಾ ಸ್ಕೂಲ್ ಒಳಗೆ ನಾವು ವಿಸಿಟ್ ಮಾಡಿದಾಗ ಎಲ್ಲಾ ಸ್ಕೂಲ್ಗಳಿಗೇನು ರೆಗ್ಯುಲರ್ ಶಿಕ್ಷಕರಿಗಿಂತ ಈ ಗೆಸ್ಟ್ ಟೀಚರ್ಗಳೇ ಬಹಳ ಅದಾರ ಸರ್.
ಹಾ ಹಾ ಅತಿಥಿ ಶಿಕ್ಷಕರೇ ಜಾಸ್ತಿ ಸರ್ ಇವಾಗಿರೋದು.
ಹೌದು ಸರ್, ಇದಾರೆ ಸರ್.
ಓಕೆ ಓಕೆ ಇನ್ನು ಯಾಕಂದ್ರೆ ಇನ್ನು ಸರ್ಕಾರದ ಯಾವುದೇ ರೀತಿಯಾದಂಥ ಅಪಾಯಿಂಟ್ಮೆಂಟ್ ಆಗಿಲ್ಲ.
ಹಾಂ, ಆಗಿಲ್ಲ sir.
Yes sir, okay sir, ಇಲ್ಲಿವರೆಗೂ ತಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್.